ಎಲ್ಲರಿಗೂ ನಮಸ್ಕಾರ, ನಾನು ಭೀಮಾಶಂಕರ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ವರ್ಗಾವಣೆಗಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರು ವರ್ಗಾವಣೆಗಾಗಿ ಯಾವ ರೀತಿಯನ್ನ ಅರ್ಜಿ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ವಿಡಿಯೋನ ಪ್ರಪ್ರಥಮವಾಗಿ ನೋಡ್ತಾ ಇದ್ರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋವನ್ನ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಅದರ ಒಂದು ನೋಟಿಫಿಕೇಶನ್ ನಿಮಗೆ ಬೇಗನೆ ತಲುಪುತ್ತೆ. ಜೊತೆಗೆ ಒಂದು ಲೈಕ್ ಅನ್ನ ಕೊಡಿ. ಆ ಲೈಕ್ ನೊಂದಿಗೆ ಇವತ್ತಿನ ವಿಷಯ ಪ್ರಾರಂಭ ಮಾಡೋಣ. ನೀವು ವರ್ಗಾವಣೆಗಾಗಿ ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ಮೊದಲು ಯಾವ್ದಾದ್ರು ಒಂದು ಬ್ರೌಸರ್ ನ ಓಪನ್ ಮಾಡಬೇಕು. ಓಪನ್ ಮಾಡಿ ಅಲ್ಲಿ E E D S ಅಂತ ಟೈಪ್ ಮಾಡಬೇಕು. ಟೈಪ್ ಮಾಡಿ ಸರ್ಚ್ ಅನ್ನ ಕೊಡಬೇಕು. ಸರ್ಚ್ ಅನ್ನ ಕೊಟ್ಟಾಗ ಈ ರೀತಿ ಹಲವಾರು ಲಿಂಕ್ಗಳು ಓಪನ್ ಆಗುತ್ತೆ. ಇಲ್ಲಿ ಮೊದಲನೇ ಒಂದು link E D S login ಅಂತ ಇದೆ. ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ E D S ಇಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಲಾಗಿನ್ ಆಸ್ ಅಂತ ಇದೆ. ಇಲ್ಲಿ ಮೊದಲನೇದು ಎಂಪ್ಲಾಯ್ ಅಂತ ಇದೆ, ನಂತರ ಆಫೀಸ್ ಅಂತ ಇದೆ, ನಂತರ ಸ್ಕೂಲ್ ಅಂತ ಇದೆ. ನಾವು ಎಂಪ್ಲಾಯ್ ಈ ಒಂದು ಆಪ್ಷನ್ ಅನ್ನ ಚೂಸ್ ಮಾಡಬೇಕು. ಈ ಒಂದು ಆಪ್ಷನ್ ಅನ್ನು ಚೂಸ್ ಮಾಡಿ ಇಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನ ಎಂಟ್ರಿ ಮಾಡಬೇಕು. ಯೂಸರ್ ನೇಮು ನಿಮ್ಮ K G I D number ಇರುತ್ತೆ. ಪಾಸ್ವರ್ಡ್ ನೀವು ಶಿಕ್ಷಕ ಮಿತ್ರ ಆಪ್ ನಲ್ಲಿ ಯಾವ ಒಂದು ಪಾಸ್ವರ್ಡ್ ಅನ್ನ ಸೆಟ್ ಮಾಡಿರ್ತೀರಿ ಆ ಒಂದು ಪಾಸ್ವರ್ಡ್ ಅನ್ನ ಇಲ್ಲಿ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಒಂದ್ ವೇಳೆ ಪಾಸ್ವರ್ಡ್ ನಿಮ್ಗೆ ನೆನಪಿಲ್ಲ ಅಂದ್ರೆ ಕೆಳಗಡೆ ಇಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಅನ್ನ ಕ್ಲಿಕ್ ಮಾಡುವುದರ ಮೂಲಕ ನೀವು ಪಾಸ್ವರ್ಡ್ ಅನ್ನ ರೀಸೆಟ್ ಮಾಡ್ಕೊಂಡು ಇಲ್ಲಿ ಲಾಗಿನ್ ಅನ್ನ ಆಗ್ಬೇಕಾಗುತ್ತೆ. ಯೂಸರ್ ನೇಮ್ ಇರುವಲ್ಲಿ ಕೆ ಜಿ ಡಿ ನಂಬರ್ ನ ಹಾಕ್ಬೇಕು, ನಂತರ ಇಲ್ಲಿ ಪಾಸ್ವರ್ಡ್ ಅನ್ನ ಹಾಕ್ಬೇಕು, ನಂತರ ಅದರ ಕೆಳಗಡೆ ಇಲ್ಲಿ ಇಲ್ಲಿ ನೀಡಿರುವಂತಹ ಕ್ಯಾಪ್ಚಾವನ್ನ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಕೆಳಗಡೆ ಇಲ್ಲಿ ಲಾಗಿನ್ ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕಾಗುತ್ತೆ. ಲಾಗಿನ್ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಿದ ತಕ್ಷಣ ನಮ್ಮ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. E D S ನಲ್ಲಿ ವರ್ಗಾವಣೆಗಾಗಿ ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ರೈಟ್ ಸೈಡ್ ಅಲ್ಲಿ ಇಲ್ಲಿ ಹಲವಾರು ಆಪ್ಷನ್ ಇದೆ. ಇದರಲ್ಲಿ ಮೂರನೇ ಒಂದು ಆಪ್ಷನ್ ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಅಂತ ಇದೆ. ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಅಥವಾ ರೀಸೆಂಟ್ಲಿ ಆಡೆಡ್ ಮೆನ್ಯೂಸ್ ಅಂತ ಇದೆ. ಇದರಲ್ಲಿ ಕೊನೆಯ ಒಂದು ಆಪ್ಷನ್ ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಅಂತ ಇದೆ. ಇದರ ಮೇಲೆ ನೀವು ಕ್ಲಿಕ್ ಅನ್ನ ಮಾಡಬೇಕು. ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಅನ್ನ ನೀವು ಅಪ್ಲೈ ಮಾಡ್ತಾ ಇದ್ರೆ, ಒಂದ್ ವೇಳೆ ನೀವು ಮ್ಯೂಚುವಲ್ ಟ್ರಾನ್ಸ್ಫರ್ ಅನ್ನ ಅಪ್ಲೈ ಮಾಡ್ತಾ ಇದ್ರೆ ಇಲ್ಲಿ ಮೂರನೇ ಒಂದು option mutual teacher transfer application ಅಂತ ಇದೆ. ಇದ್ರ ಮೇಲೆ ನೀವು ಕ್ಲಿಕ್ ಅನ್ನ ಮಾಡಬೇಕಾಗುತ್ತೆ. ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಅನ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಹೀಗಾಗಿ ಕೊನೆಯ ಒಂದು ಆಪ್ಷನ್ ಇದ್ರ ಮೇಲೆ ನಾನು ಕ್ಲಿಕ್ ಅನ್ನ ಮಾಡ್ತೀನಿ. ಕ್ಲಿಕ್ ಅನ್ನ ಮಾಡಿದಾಗ ನಿಮ್ಮ ಒಂದು ಟ್ರಾನ್ಸ್ಫರ್ ಅಪ್ಲಿಕೇಶನ್ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಬೇಸಿಕ್ ಡೀಟೇಲ್ ಇರುತ್ತೆ. ಮೊದಲನೇದಾಗಿ ಈ ಒಂದು ಬೇಸಿಕ್ ಡೀಟೇಲ್ ನಿಮ್ಮ ಒಂದು E D S ನಲ್ಲಿ ಯಾವ ಒಂದು ಮಾಹಿತಿ ಇರುತ್ತೆ ಅದೇ ಒಂದು ಮಾಹಿತಿ ಇಲ್ಲಿ ಫೆಚ್ ಆಗಿರುತ್ತೆ. ಯಾವುದು ಕೂಡ ಇಲ್ಲಿ ನೀವು ಎಡಿಟ್ ಮಾಡೋಕೆ ಸಾಧ್ಯ ಇಲ್ಲ. ನೀವು ಟ್ರಾನ್ಸ್ಫರ್ ಅಪ್ಲಿಕೇಶನ್ ಅನ್ನ ಹಾಕಕ್ಕಿಂತ ಮುಂಚೆ ಒಂದು ಬಿ ಒ ಆಫೀಸ್ಗೆ ಸಂಪರ್ಕ ಮಾಡಿ ನಿಮ್ಮ ಡಾಟಾದಲ್ಲಿ ಕರೆಕ್ಷನ್ ಇದ್ರೆ ಕರೆಕ್ಷನ್ ಅನ್ನ ಮಾಡಿದ ನಂತರ ನೀವು ಟ್ರಾನ್ಸ್ಫರ್ ಅಪ್ಲಿಕೇಶನ್ ಅನ್ನ ಹಾಕ್ಬೇಕಾಗುತ್ತೆ. ಈ ಬೇಸಿಕ್ ಡೀಟೇಲ್ ಅಲ್ಲಿ ಮೊದಲನೇದು ಕೆ ಜಿ ಡಿ ನಂಬರ್ ಇದೆ, ನಂತರ ಇಲ್ಲಿ ನೇಮ್ ಆಫ್ the teacher ಇದೆ, ನಂತರ ಫಾದರ್ ನೇಮ್, ನಂತರ ಡೇಟ್ ಆಫ್ ಬರ್ತ್ ಇದೆ, ನಂತರ ಜೆಂಡರ್ ಇದೆ, ನಂತರ present working school bar office ಅಂತ ಇದೆ, ನಂತರ ಡೆಸಿಗ್ನೇಷನ್ ಇದೆ, ನಂತರ ಟೀಚಿಂಗ್ ಸಬ್ಜೆಕ್ಟ್ ಅಂಡ್ ಮೀಡಿಯಂ ಅಂತ ಇದೆ, ನಂತರ date of entry into service ಇದೆ, ನಂತರ date of entry into present school ಇದೆ. ಇಲ್ಲಿರುವಂತ ಯಾವ ಮಾಹಿತಿಯನ್ನು ಕೂಡ ನೀವು ಎಡಿಟ್ ಮಾಡೋಕೆ ಸಾಧ್ಯ ಇಲ್ಲ. ಹನ್ನೆರಡನೇ ಒಂದು ನಂಬರು ಮ್ಯಾರಿಟಲ್ ಸ್ಟೇಟಸ್ ಅಂತ ಇದೆ. ಸೆಲೆಕ್ಟ್ ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಮ್ಯಾರಿಡ್ ಆಗಿದ್ರೆ ಮ್ಯಾರಿಡ್ ಅನ್ನ ಚೂಸ್ ಮಾಡಿ, ಅನ್ಮ್ಯಾರಿಡ್ ಆಗಿದ್ರೆ ಅನ್ಮ್ಯಾರಿಡ್ ಅನ್ನ ಚೂಸ್ ಮಾಡಿ. ನಂತರ ಇಲ್ಲಿ ವಿಡೋ ಇದೆ, ವಿಡೋವರ್ ಇದೆ, ಡೈವರ್ಸಿ ಇದೆ. ಇದರಲ್ಲಿ ನಿಮ್ಗೆ ಯಾವುದು ಅಪ್ಲೈ ಆಗುತ್ತೆ ಆ ಒಂದು ಆಪ್ಷನ್ ಅನ್ನ ನೀವು ಇಲ್ಲಿ ಚೂಸ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಮ್ಯಾರಿಡ್ ಅಂತ ಚೂಸ್ ಮಾಡಿದೀನಿ. ಚೂಸ್ ಮಾಡಿದ ನಂತರ ಮುಂದ್ಗಡೆ ಇಲ್ಲಿ ವೆದರ್ ಸ್ಪೌಸ್ ವರ್ಕಿಂಗ್ ಅಂತ ಇದೆ. ಒಂದ್ ವೇಳೆ ನಿಮ್ಮ ಸ್ಪೌಸು ವರ್ಕಿಂಗ್ ಆಗಿದ್ರೆ ಇಲ್ಲಿ ಎಸ್ ಅಂತ ಕೊಡಿ. ಎಸ್ ಅಂತ ನೀವು ಕ್ಲಿಕ್ ಅನ್ನ ಮಾಡಿದ ತಕ್ಷಣ ನಿಮ್ಮ ಸ್ಪೌಸ್ ಕೆ ಜೆ ಡಿ ನಂಬರ್ ಅನ್ನ ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ನಂತರ ಅದರ ಮುಂದ್ಗಡೆ ಇಲ್ಲಿ ಸ್ಪೌಸ್ ನೇಮ್ ಅನ್ನ ಎಂಟ್ರಿ ಮಾಡಬೇಕಾಗುತ್ತೆ. ಒಂದ್ ವೇಳೆ ನೀವು ವೆದರ್ ಸ್ಪೌಸ್ ವರ್ಕಿಂಗ್ ಇಲ್ಲಿ ನೋ ಅಂತ ಕೊಟ್ರೆ ಇಲ್ಲಿ ಕೇವಲ ಸ್ಪೌಸ್ ನೇಮ್ ಅನ್ನ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ನಂತರ ಕೆಳಗಡೆ ಇಲ್ಲಿ ಕಮ್ಯುನಿಕೇಶನ್ ಅಡ್ರೆಸ್ ಇದೆ, ನಂತರ ಕರೆಂಟ್ ಝೋನ್ ಇದೆ, ನಂತರ ಕ್ಯಾಡರ್ ಗ್ರೂಪ್, ನಂತರ ಕರೆಂಟ್ ಪೋಸ್ಟ್. ಇದನ್ನು ಕೂಡ ಯಾವುದನ್ನು ಕೂಡ ನೀವು ಎಡಿಟ್ ಮಾಡೋಕೆ ಸಾಧ್ಯ ಇಲ್ಲ. ನಂತರ ಇಲ್ಲಿ ಸರ್ವಿಸ್ ಡೀಟೇಲ್ ಇದೆ. ನೀವು ಯಾವ್ಯಾವ ಶಾಲೆಯಲ್ಲಿ ಸರ್ವಿಸ್ ಅನ್ನ ಸಲ್ಲಿಸಿದ್ರಿ ಆ ಸರ್ವಿಸ್ ಡೀಟೇಲ್ ಇಲ್ಲಿ ಓಪನ್ ಆಗುತ್ತೆ. ನಂತರ ಕೆಳಗಡೆ ಇಲ್ಲಿ ಝೋನ್ ವೈಸ್ ಸರ್ವಿಸ್ ಅಂತ ಇದೆ. ನೀವು ಯಾವ್ಯಾವ ಝೋನ್ ಅಲ್ಲಿ ಸರ್ವಿಸ್ ಅನ್ನ ಸಲ್ಲಿಸಿದ್ರಿ ಆ ಒಂದು ಝೋನ್ ಸರ್ವಿಸ್ ಕೂಡ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ನಂತರ ಅದರ ಕೆಳಗಡೆ ಇಲ್ಲಿ total weightage score as on thirty first twelve two thousand twenty four ಅಂತ ಇದೆ. ಇಲ್ಲಿ ನಿಮ್ದು ಟೋಟಲ್ ವೇಟೇಜ್ ಸ್ಕೋರ್ ಬರುತ್ತೆ. ಅದು ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿರುವಂತೆ ನಿಮ್ಮ ಒಂದು ವೇಟೇಜ್ ಸ್ಕೋರ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ನಂತರ ಇಲ್ಲಿ ಟ್ರಾನ್ಸ್ಫರ್ ರಿಕ್ವೆಸ್ಟೆಡ್ ಫಾರ್ ಅಂತ ಇದೆ. ಇಲ್ಲಿ ಸೆಲೆಕ್ಟ್ ಇದೆ. ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ನೀವು transfer application within division ಅಲ್ಲಿ ಅಪ್ಲೈ ಮಾಡ್ತಾ ಇದ್ದೀರೋ ಅಥವಾ out of district within division ಅಲ್ಲಿ ಅಪ್ಲೈ ಮಾಡ್ತಾ ಇದ್ದೀರೋ ಅಥವಾ ಔಟ್ಸೈಡ್ ಡಿವಿಷನ್ ಅಪ್ಲೈ ಮಾಡ್ತಾ ಇದ್ರು, ನೀವು ಯಾವುದಕ್ಕೆ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಅನ್ನ ಹಾಕ್ಬೇಕು ಅನ್ಕೊಂಡಿದ್ರು ಅದನ್ನ ನೀವು ಇಲ್ಲಿ ಚೂಸ್ ಮಾಡಬೇಕು. ನಾನಿಲ್ಲಿ ವಿದಿನ್ ಡಿಸ್ಟಿಕ್ ಈ ಒಂದು ಆಪ್ಷನ್ ಅನ್ನ ಚೂಸ್ ಮಾಡ್ತೀನಿ. ನಂತರ ಕೆಳಗಡೆ ಇಲ್ಲಿ are you opting for priority in transfer ಅಂತ ಇದೆ. ನೀವು ಒಂದ್ ವೇಳೆ ವರ್ಗಾವಣೆಗಾಗಿ ಪ್ರಿಯಾರಿಟಿಯನ್ನ ಕೊಡ್ತಾ ಇದ್ರೆ ಇಲ್ಲಿ ಎಸ್ ಅಂತ ಕೊಡಬೇಕು. ಎಸ್ ಅಂತ ಕೊಟ್ರೆ ಇಲ್ಲಿ ಕೆಲವೊಂದು ಆಪ್ಷನ್ ಓಪನ್ ಆಗುತ್ತೆ. ಮೊದಲನೇ ಒಂದು ಪ್ರಿಯಾರಿಟಿ ಇದೆ, teacher or spouse or children suffering for terminal illness ಅಂತ ಇದೆ. ಈ ಒಂದು ಪ್ರಿಯಾರಿಟಿಯನ್ನ ನೀವು ಕೊಡ್ತಾ ಇದ್ರೆ ಇಲ್ಲಿ ಎಸ್ ಅಂತ ಕೊಡಬೇಕು. ಎಸ್ ಅಂತ ಕೊಟ್ಟಾಗ ಇಲ್ಲಿ ಚೂಸ್ ಫೈಲ್ ಅಂತ ಬರುತ್ತೆ. ಇದಕ್ಕೆ ಸಂಬಂಧಪಟ್ಟಂತ ಡಾಕ್ಯುಮೆಂಟ್ ಅನ್ನ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಒಂದ್ ವೇಳೆ ನೋ ಅಂತ ಕೊಟ್ರೆ ಇಲ್ಲಿ ಯಾವುದೋ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡುವಂತ ಅವಶ್ಯಕತೆ ಇರುವುದಿಲ್ಲ. ನಂತರ number two, teacher or spouse or children with bench mark disability ಅಂತ ಇದೆ. ಈ ಒಂದು ಪ್ರಿಯಾರಿಟಿಯಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ತಾ ಇದ್ರೆ ಇಲ್ಲಿ ಎಸ್ ಅಂತ ಕೊಡಬಹುದು, ಇಲ್ಲ ಅಂದ್ರೆ ನೋ ಅಂತ ಕೊಡಿ. ಆಲ್ರೆಡಿ ನೋ ಅಂತ ಆಪ್ಷನ್ ಚೂಸ್ ಆಗಿರುತ್ತೆ. ನೀವು ಒಂದ್ ವೇಳೆ ಪ್ರಿಯಾರಿಟಿಯನ್ನು ಕೊಡ್ತಾ ಇದ್ರೆ ಇಲ್ಲಿ ಎಸ್ ಅಂತ ಚೂಸ್ ಮಾಡಬೇಕಾಗುತ್ತೆ. ಚೂಸ್ ಮಾಡಿ ಇಲ್ಲಿ ಡಾಕ್ಯುಮೆಂಟ್ ಅನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ನಂತರ number three, widow or widower or a divorcee teacher with dependent children ಅಂತ ಇದೆ. ನಂತರ ಇಲ್ಲಿ teacher with spouse being a working soldier or retired or permanent disabled or deceased soldier of Indian Defence Forces or paramilitary forces ಅಂತ ಇದೆ. ಈ ಒಂದು ಪ್ರಿಯಾರಿಟಿ ಅಡಿಯಲ್ಲಿ ನೀವು ಅಪ್ಲಿಕೇಶನ್ ಅನ್ನು ಹಾಕ್ತಾ ಇದ್ರೆ ಇಲ್ಲಿ ಎಸ್ ಅಂತ ಕೊಡಿ. ನಂತರ ಐದನೇದು, teacher with spouse working with state or central government or aided educational institute ಅಂತ ಇದೆ.
ಇದರ ಒಂದು ಅಡಿಯಲ್ಲಿ ನೀವು ಪ್ರಿಯಾರಿಟಿಯನ್ನ ನೀಡ್ತಾ ಇದ್ರೆ ಇಲ್ಲಿ ಎಸ್ ಅಂತ ಕೊಡಿ. ಒಂದ್ ವೇಳೆ ನೀವು ಯಾವುದೂ ಪ್ರಿಯಾರಿಟಿ ಕೊಡದೇ ಇದ್ರೆ ಇಲ್ಲಿ ನೋ ಅಂತ ಇರುತ್ತೆ. ನೀವು ಪ್ರಿಯಾರಿಟಿ ಕೊಡ್ತಾ ಇದ್ರೆ ಇಲ್ಲಿ ಎಸ್ ಅಂತ ಕೊಟ್ರೆ ಇಲ್ಲಿ ಆಪ್ಷನ್ ಓಪನ್ ಆಗುತ್ತೆ. ನೋ ಅಂತ ಕೊಟ್ರೆ ಯಾವುದು ಕೂಡ ಆಪ್ಷನ್ ಇಲ್ಲಿ ಓಪನ್ ಆಗಲ್ಲ. ನಂತರ ಕೆಳಗಡೆ ಇಲ್ಲಿ ಡಿಕ್ಲರೇಷನ್ ಇದೆ, ಈ ಎರಡು ಬಾಕ್ಸ್ ಇದೆ. ಈ ಎರಡು ಬಾಕ್ಸ್ ಅಲ್ಲಿ ನಾವು ಚೆಕ್ ಬಾಕ್ಸ್ ಅಲ್ಲಿ ನಾವು ಕ್ಲಿಕ್ ಅನ್ನ ಮಾಡಬೇಕಾಗುತ್ತೆ. ಕ್ಲಿಕ್ ಅನ್ನ ಮಾಡಿದ ನಂತರ ಕೆಳಗಡೆ ಇಲ್ಲಿ ಪ್ಲೇಸ್ ಇದೆ, ನಂತರ ಡೇಟ್ ಇದೆ. ನೀವು ಯಾವ ಒಂದು ಡೇಟಿಗೆ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಅನ್ನ ಅಪ್ಲೈ ಮಾಡ್ತಾ ಇದ್ರಿ ಆ ಒಂದು ಡೇಟ್ ಇಲ್ಲಿ ಆಟೋಮೆಟಿಕ್ ಆಗಿ ಡಿಸ್ಪ್ಲೇ ಆಗುತ್ತೆ. ಈ ಸಬ್ಮಿಟ್ ಮೇಲೆ ನಾನು ಕ್ಲಿಕ್ ಅನ್ನ ಮಾಡ್ತೀನಿ. ಕ್ಲಿಕ್ ಅನ್ನ ಮಾಡಿದಾಗ once you submit final application after submission you can't edit application ಅಂತ ಇದೆ. ಒಂದ್ಸಾರಿ ನೀವು ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡಿದ್ರೆ ಆ ಅಪ್ಲಿಕೇಶನ್ ಎಡಿಟ್ ಮಾಡೋಕೆ ಸಾಧ್ಯ ಇಲ್ಲ. ಓಕೆ, ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ತೀನಿ. ಕ್ಲಿಕ್ ಅನ್ನ ಮಾಡಿದಾಗ do you want to submit priority in request transfer application ಅಂತ ಇದೆ. ಓಕೆ, ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಇಲ್ಲಿ ಟೀಚರ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಸಕ್ಸಸ್ಫುಲ್ ಅಂತ ಒಂದು ಪಾಪ್ಅಪ್ ಮೆಸೇಜ್ ಬರುತ್ತೆ. ಈ ರೀತಿಯಾಗಿ ನೀವು ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ವರ್ಗಾವಣೆಗೆ ನಿಮ್ಮ ಒಂದು ಮೊಬೈಲ್ ಮೂಲಕ ಅಥವಾ ಸಿಸ್ಟಮ್ ಮೂಲಕ ಅಥವಾ ಲ್ಯಾಪ್ಟಾಪ್ ಮೂಲಕ ಬಹಳ ಸುಲಭವಾಗಿ ಅರ್ಜಿಯನ್ನ ಸಲ್ಲಿಸಬಹುದು. ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಅನುಕೂಲ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಅನುಕೂಲ ಆಗಿದ್ರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.